ನಮ್ಮ ತಾಯಂದ್ರಲ್ಲಿ ಒಂದು ಕಂಪ್ಲೇಂಟ್ ಇದೆ, ಏನಪ್ಪ ಅಂದರೆ ನನ್ನ ಮಗು ತುಂಬ ಹೈಪರ್ ಆ್ಯಕ್ಟಿವ್ ಆಗಿ ಬಿಹೇವ್ ಮಾಡ್ತಾನೆ ಅಂತ. ಸೊ ಅದಕ್ಕೆ ಇವತ್ತೊಂದು ಐದು ರೀಸನ್ಸ್ ಇರ್ಬೋದು ಅಂತ ಹೇಳ್ತೀನಿ. ಮೊದಲನೇ ರೀಸನ್ ಬಂದ್ಬಿಟ್ಟು, ಮಗು ತುಂಬ ಊಟದಲ್ಲಿ ಶುಗರ್ ಇರುವಂಥ ಆಹಾರ ಪದಾರ್ಥವನ್ನು ಹೆಚ್ಚಾಗಿ ತಗೊಳ್ತಾ ಇದ್ದಾಗೂ ಸಹ ಹೈಪರ್ ಆ್ಯಕ್ಟಿವ್ ಆಗಿ ಬಿಹೇವ್ ಮಾಡ್ತಾರೆ. ಎರಡನೇದು ಬಂದ್ಬಿಟ್ಟು, ಮಗು ತುಂಬ video games, T V series ಅಥವಾ ಮೊಬೈಲು ಹೆಚ್ಚಾಗಿ ನೋಡ್ತಾ ಇದ್ದಾಗೂ ಸಹ ಈ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು ಮೂರನೇದು ಬಂದ್ಬಿಟ್ಟು, ತಾಯಿ ತುಂಬ ಹೈಪರ್ ಆ್ಯಂಗ್ಸೈಟಿ ಇದ್ದಾಗ ಆ ಮಗುವಿನಲ್ಲಿ ಆ ಜೀನ್ಸ್ ಬಂದಿರುತ್ತೆ, ಹಾಗಾಗಿ ಆ ಮಗು ಹೈಪರ್ ಆ್ಯಕ್ಟಿವ್ ಆಗಿ ಬಿಹೇವ್ ಮಾಡ್ತಾ ಇರುತ್ತೆ. ಇನ್ನು ಮೂರನೇದು ಬ ನಾಲ್ಕನೇದು ಬಂದ್ಬಿಟ್ಟು ಅಟೆನ್ಷನ್ ಸೀಕಿಂಗಿಗೆ, ಅಂದರೆ ನಿಮ್ಮ ಮನೆಯಲ್ಲಿ ಆ ಮಗುವಿನ ಅಕ್ಕನೋ ತಂಗಿನೋ ಅಣ್ಣನೋ ತಮ್ಮನೋ ಇದ್ದಾಗೂ ಸಹ ನೀವು ಆ ಮಗುವಿನಲ್ಲಿ ಅಟೆನ್ಷನ್ ಹೆಚ್ಚಾಗಿ ಕೊಡದೇ ಇದ್ದಾಗ ಮಗು ಅಟೆನ್ಷನ್ ಸೀಕಿಂಗಿಗೆ ಈ ರೀತಿಯಾಗಿ ಹೈಪರ್ ಆ್ಯಕ್ಟಿವ್ ಆಗಿ ಬಿಹೇವ್ ಮಾಡ್ತಾರೆ. ಇನ್ನು ಐದನೇದು ಬಂದುಬಿಟ್ಟು, ಮಗು ತುಂಬ ಸ್ಕೂಲು, ಮೊಬೈ ಏನದು tuitions, abacus, dance class, music class ಅಂತ ಫುಲ್ ಟೈಮ್ ಫ್ರೀ ಇಲ್ಲದೆ ಇದ್ದಾಗೂ ಸಹ ಆ ಮಗು ಹೈಪರ್ ಆ್ಯಕ್ಟಿವ್ ಆಗಿ ಬಿಹೇವ್ ಮಾಡೋ ಚಾನ್ಸಸ್ ಇರುತ್ತೆ. Thank you.